ಡೇರಿಂಗ್ ಸ್ಟಾರ್ ಎಸ್ ಜಯಪ್ರಕಾಶ್ ಅವರು ಜೆ ಪಿ ರವರು ನಟಿಸಿರುವ ಭಗೀರಥ ಚಲನಚಿತ್ರ ಇದೇ ತಿಂಗಳು ಏಳನೇ ತಾರೀಕು, ಅಂದರೆ ನಾಳಿದ್ದು ಶುಕ್ರವಾರ ರಾಜ್ಯಾದ್ಯಂತ ಬಿಡುಗಡೆ ಆಗ್ತದೆ. ಜೈ ಎಸ್ ಜಯಪ್ರಕಾಶ್ ಅವರು ತಮಗೆಲ್ಲ ತಿಳಿದಿರಂಗೆ ಬಹಳ ಹುಟ್ಟು ಹೋರಾಟಗಾರರು. ವಿದ್ಯಾರ್ಥಿ ಕ್ರಿಯಾ ಸಮಿತಿಯ ಹೋರಾಟದಿಂದ ಹಿಡಿದು ಇಲ್ಲಿ ತನಕ ಹಲವಾರು ದೊಡ್ಡ ದೊಡ್ಡ ಹೋರಾಟಗಳಲ್ಲಿ ಭಾಗಿಯಾಗಿದ್ದಾರೆ. ಜೊತೆಗೆ ಬಿ ಜೆ ಪಿ ಮುಖಂಡರು, ಜೊತೆಗೆ ನಮ್ಮ ರಾಜ್ಯದ ಬಹಳ ದೊಡ್ಡ ಸಮಸ್ಯೆ ಆದಂಥ ಕಾವೇರಿ ಸಮಸ್ಯೆ ಏನಿದೆ, ಕಾವೇರಿ ಕ್ರಿಯಾ ಸಮಿತಿಯ ಅಧ್ಯಕ್ಷರಾಗೂ ಸಹ ಕಳೆದ ವರ್ಷ ಸತತವಾಗಿ ಹತ್ತು ತಿಂಗಳುಗಳ ಕಾಲ ಕಾವೇರಿ ನೀರಿನ ವಿಚಾರವಾಗಿ ಕೇಂದ್ರ ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟಗಳನ್ನ ಮಾಡ್ಕೊಂಬಂದು ನ್ಯಾಯ ದೊರಕಿಸುವಲ್ಲಿ ಕೆಲಸವನ್ನು ಮಾಡಿದ್ದಾರೆ. ಅಂತ ಎಸ್ ಜಯಪ್ರಕಾಶ್ ಅವರು ಇದೇ ಏಳನೇ ತಾರೀಕರಂದು ಭಗೀರಥ ಚಲನಚಿತ್ರವ ರಾಜ್ಯಾದ್ಯಂತ ತೆರೆ ಕಾಣ್ತಿದೆ. ಬಹಳಷ್ಟು ಜನರಿಗೆ ಪ್ರೋತ್ಸಾಹವನ್ನು ನೀಡಿದೆ. ಅದರಲ್ಲೂ ಪರಭಾಷಾ ಸಿನಿಮಾಗಳನ್ನು ಸಹ ನಮ್ಮ ಕನ್ನಡದಲ್ಲಿ ನೋಡ್ತಾ ಇದ್ದಾರೆ. ಅಂಥ ಒಂದು ಇದರಲ್ಲಿ ನಮ್ಮ ಮೈಸೂರಿನ ಹುಟ್ಟು ಹೋರಾಟಗಾರರಾದ ಕಾವೇರಿ ಕ್ರಿಯಾ ಸಮಿತಿಯ ಹೋರಾಟಗಾರರಾಗಿ ಅಧ್ಯಕ್ಷರಾಗಿದ್ದಂಥ ಎಸ್ ಜಯಪ್ರಕಾಶ್ ಅವರ ಈ ಕನ್ನಡ ಸಿನಿಮಾವನ್ನು ನೋಡಬೇಕು. ಈ ಸಿನಿಮಾದಲ್ಲಿ ಭಗೀರಥ ಅಂದರೆ ಚಲನಚಿತ್ರದ ಹೆಸರು ಹೇಳುವಂತೆ ಭಗೀರಥ ಪ್ರಯತ್ನ ಅಂತ ನಾವೆಲ್ಲ ಕೇಳಿರ್ತೀವಿ. ಏನು ಒಂದು ಒಂದು ಒಳ್ಳೆ ದೊಡ್ಡ ಡ್ಯಾಮನ್ನು, ಏನು ಎರಡು ಮೂರು ಜಿಲ್ಲೆಗಳಲ್ಲಿ ರಾಜ್ಯಗಳಿಗೆ ದೊಡ್ಡ ಪ್ರಾಬ್ಲಮ್ ಆಗಿದ್ದಂಥ ಒಂದು ದೊಡ್ಡ ಡ್ಯಾಮನ್ನು ಭಗೀರಥ ಪ್ರಯತ್ನವನ್ನು ಮಾಡಿ ಇದರಲ್ಲಿ ಡ್ಯಾಮನ್ನು ಕಟ್ತಾರೆ. ಇದು ಪ್ರತಿಯೊಬ್ಬ ಕನ್ನಡಿಗರು ಏನು ಕಾವೇರಿ ನಾವು ಕೊಳ್ಳೆಗಳಲ್ಲಿ ಇಲ್ಲಿದ್ದೀವಿ, ಮೈಸೂರು, ಮಂಡ್ಯ, ಹಾಸನ, ಚಾಮರಾಜನಗರ, ಕೋಲಾರ ಈ ಭಾಗದವರೆಲ್ಲ ನೋಡಲೇಬೇಕಾದ ಚಿತ್ರ. ಏನು ಕಾವೇರಿ ಸಮಸ್ಯೆಗಳನ್ನ ನಾವು ನೋಡ್ತಾ ಇದ್ದೀವಿ, ಅದೇ ಮಾದರಿನಲ್ಲಿ ಅಲ್ಲಿ ಒಂದು ದೊಡ್ಡ ಡ್ಯಾಮನ್ನು ರಾಜ್ಯಗಳಿಗೆ ಸಮಸ್ಯೆ ಆಗಿದ್ದಂಥ ಡ್ಯಾಮನ್ನು ಕಟ್ಟಿ ಒಂದು ದೊಡ್ಡ ಭಗೀರಥ ಪ್ರಯತ್ನವನ್ನು ಮಾಡ್ತಾರೆ. ಇದಕ್ಕೆ ಕನ್ನಡದ ಜನಗಳೆಲ್ಲ ಏನು ಕನ್ನಡದ ಕನ್ನಡ ನಾಡಿನ ಜನಗಳಿದ್ದೀವಿ ನಾವೆಲ್ಲ ನೋಡಿ ಅವರ ಸಿನಿಮಾವನ್ನು ಹಾರೈಸಬೇಕು, ಹೆಚ್ಚು ದಿನಗಳ ಕಾಲ ಓಡುವಂಗೆ ಮಾಡಬೇಕು. ಪರಭಾಷಾ ಸಿನಿಮಾಗಳನ್ನು ನಾವು ನೋಡ್ತೀವಿ, ಒಂದೊಂದರಲ್ಲಿ ಕಥಾ ವಸ್ತು ಕಥೆಗಳೇ ಇರಲ್ಲ. ಪುಷ್ಪ ಟಿ ಇರ್ಬೋದು, ಪುಷ್ಪ ಟು ಇರ್ಬೋದು, ಇನ್ನೊಂದು ಇರ್ಬೋದು, ಬೇರೆ ಪರಭಾಷಾ ಚಲನಚಿತ್ರಗಳು ಬಂದು ಇಲ್ಲಿ ಎಷ್ಟೊಂದು ಜನಗಳು ನೋಡ್ತೀವಿ. ನಮ್ಮ ಕನ್ನಡಿಗರು ಮಾಡುವಂಥ ನೀರಿನ ವಿಚಾರವಾಗಿ ಮಾಡಿರುವಂಥ ಈ ಸಿನಿಮಾವನ್ನು ದಯಮಾಡಿ ಎಲ್ಲ ಕನ್ನಡಿಗರು ನೋಡಬೇಕು. ಈ ಚಿತ್ರವನ್ನು ಶತಮಾನೋತ್ಸವ ನಡೆಸುವ ಹಾಗೆ ತಾವೆಲ್ಲ ಆರೈಕೆ ಮಾಡಬೇಕು. ದಯಮಾಡಿ ಎಲ್ಲರೂ ಬಂದು ಚಲನಚಿತ್ರಗಳನ್ನು ಚಲನಚಿತ್ರ ಮಂದಿರದಲ್ಲಿ ನೋಡಿ ಅಂತ ತಮಗೆಲ್ಲ ಜೆ ಪಿ ಅವರ ಸ್ನೇಹಿತರ ಪರವಾಗಿ, ಅವರ ಅಭಿಮಾನಿಗಳ ಪರವಾಗಿ, ಕಾವೇರಿ ಕೆರೆ ಸಮಿತಿಯ ಪರವಾಗಿ ರಾಜ್ಯದ ಜನತೆಗೆ ನಾವು ದಯಮಾಡಿ ಕೇಳ್ಕೊತಾ ಇದ್ದೀವಿ. ದಯಮಾಡಿ ಸಿನಿಮಾವನ್ನು ಬಂದು ನೋಡಿ ಯಶಸ್ಸನ್ನು ಕೊಡಿ ಅಂತ ನಾವು ಕೇಳ್ಕೊತಾ ಇದ್ದೇವೆ.
ಸುಮಾರು ಎಷ್ಟು ಥಿಯೇಟ್ರಲ್ಲಿ ರಿಲೀಸ್ ಆಗಿದೆ ಸರ್?
ಸುಮಾರು ಒಂದು ಇನ್ನೂರು ಥಿಯೇಟ್ರ್ಗಳಲ್ಲಿ ರಾಜ್ಯಾದ್ಯಂತ ಮಲ್ಟಿಪ್ಲೆಕ್ಸ್ಗಳಲ್ಲಿ ಎಲ್ಲ ಬಿಡುಗಡೆ ಆಗ್ತಾ ಇದೆ. ನಮ್ಮ ಕನ್ನಡದ ಜನಗಳು ಪರಭಾಷೆ ಜೊತೆಗೆ ನಮ್ಮ ಕನ್ನಡ ಚಲನಚಿತ್ರಗಳನ್ನ ಹೆಚ್ಚು ಪೋಷಿಸಿ ಬೆಳೆಸಿ. ಯಾಕಂದರೆ ತಂತ್ರಜ್ಞರು ಈಗ ಪರಭಾಷಾ ಚಲನಚಿತ್ರಗಳಾದರೆ ಬರೀ ಡಬ್ಬಿಂಗ್ ಬಿಟ್ಟರೆ ಇನ್ನೇನೂ ಇರಲ್ಲ. ನಮ್ಮ ಕನ್ನಡದ ಇಲ್ಲಿ ತಂತ್ರಜ್ಞರು ಏನಿದ್ದಾರೆ, ಕಲಾವಿದರು ಊಟ ಮಾಡ್ತಾರೆ. ದಯಮಾಡಿ ಕನ್ನಡ ಚಿತ್ರಗಳನ್ನ ನೋಡಿ ಕನ್ನಡ ಚಲನಚಿತ್ರಗಳಿಗೆ ಆಶೀರ್ವಾದ ಮಾಡಬೇಕು, ನೀವು ಬೆಂಬಲವನ್ನು ಕೊಡಬೇಕು ಅಂತ ನಾವು ಕನ್ನಡಿಗರಿಗೆ ಕೇಳ್ಕೊತಾ ಇದ್ದೀವಿ.
ಬುಕ್ಕಿಂಗ್ ಸ್ಟಾರ್ಟ್ ಆಗಿದೆ ಸರ್.
ಬುಕ್ಕಿಂಗ್ ಆಲ್ರೆಡಿ ಸ್ಟಾರ್ಟ್ ಆಗಿದೆ, ಎಲ್ಲ ಮಾರ್ನಿಂಗ್ ಶೋ ಎಲ್ಲ ಬ್ಲಾಕ್ ಆಗಿದೆ.
ಮಾತಾಡ್ಬೋದಾ?
ಹ್ಞೂ ಮಾತಾಡಿ.
ಇವಾಗ ಬರ್ತಾರೋ ಫಿಲಮ್ಗಳು ಫ್ಯಾಮಿಲಿ ಕೂತು ಫುಲ್ ಕೂತು ನೋಡಲಿಕ್ಕೆ ಆಗದೆ ಇರೋಂಥ ಫಿಲಮ್ಗಳು ತುಂಬ ಬರ್ತಾಯಿದೆ. ಈ ಫಿಲಮ್ ಆ ಥರ ಇಲ್ಲ, ಎಲ್ಲ ಫ್ಯಾಮಿಲಿ ಕೂತ್ಕೊಂಡು ನೋಡೋಂಥ ಫಿಲಮ್ಮು, ತುಂಬ ಚೆನ್ನಾಗಿದೆ ಫಿಲಮ್ಮು. ಎಲ್ಲ ಕಡೆಯೂ ರಿಲೀಸ್ ಆಗ್ತಾಯಿದೆ. ದಯವಿಟ್ಟು ಹೆಣ್ಮಕ್ಳು ಮನೇಲಿ ಕೂತು ಧಾರಾವಾಹಿಗಳಿಗೇ ಅಡಿಕ್ಟ್ ಆಗ್ದಲೇ ನಮ್ಮ ಕನ್ನಡ ಚಿತ್ರರಂಗನ ಬೆಳೆಸಬೇಕು, ಉಳಿಸ್ಬೇಕು, ಪ್ರೋತ್ಸಾಹಿಸ್ಬೇಕು ಇಂಥ ಚಲನಚಿತ್ರಗಳು. ಯಾಕಂದರೆ ಭಗೀರಥ ಪ್ರಯತ್ನ ಅಂತ ನಮ್ಮ ತೇಜಸ್ ಗೌಡ್ರು ಹೇಳ್ದಂಗೆ ಅಷ್ಟು ಚೆನ್ನಾಗಿ ಬಂದಿದೆ ಫಿಲಮ್ಮು.